ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ವಿನೋದ. ಸಾಂಬಾರು ಮಾಡ್ತಾಯಿದ್ದೀನಿ. ಇದು ನೈಟು ಸಾಂಬಾರು ಮಾಡ್ತಾ ಇರೋದು. ಅಂದರೆ ಹೀರೆಕಾಯಿ, ಬದನೆಕಾಯಿ, ಆಲೂಗೆಡ್ಡೆ ಮತ್ತು ಈ ನಮ್ಮ ಮನೆಯವ್ರ ಫ್ರೆಂಡು ಅವರೆಕಾಯಿ ಕೊಟ್ಟು ಕಳಿಸಿದ್ರು ಅಂತ ಹೇಳಿದ್ನಲ್ಲ, ಅವರೆಕಾಳು ಹಾಕಿ ಹುಳಿ ಸಾಂಬಾರು ಮಾಡ್ತಾಯಿದ್ದೀನಿ. ಹುಳಿ ಸಾಂಬಾರು ಮಾಡಿದ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಎಳೆದೈತೆ, ಹಾಗಾಗಿ ಬಲ್ತಿರೋದಾಗಿದ್ದಿದ್ರೆ ಇದ್ಕಿದ ಬೇಳೆ ಮಾಡ್ಬೋದಾಗಿತ್ತು. ಸ್ವಲ್ಪ ಎಳೆದೈತೆ, ಹಾಗಾಗಿ ಹುಳಿ ಸಾರು ಮಾಡ್ತಾಯಿದ್ದೀನಿ. ಇಷ್ಟು ತರಕಾರಿನ ಕಟ್ ಮಾಡಿಕೊಂಡು ಇವಾಗ ನೀಟಾಗಿ ತೊಳ್ಕೊಂಡು ಸ್ವಲ್ಪ ಉಪ್ಪು ಹಾಕಿ ಅದಕ್ಕೆ ಕ್ಯಾಪ್ ಕ್ಲೋಸ್ ಮಾಡಿ ವಿಸಿಲ್ ಹಾಕಿ ಬೇಯೋದಕ್ಕೆ ಬಿಡ್ತಾಯಿದ್ದೀನಿ. ಇವಾಗ ಅದು ಬೇಯಲಿ. ಅಂದರೆ ಕಾಳು ಸ್ವಲ್ಪ ಬಾಡ್ದಂಗಾಗಿದೆ, ಅಂದರೆ ಬತ್ತೋದಂಗಾಗಿದೆ. ಅದನ್ನು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಬೇಕು. ನಾನು ಮೊದಲೇ ರೈಸು ಕೂಡ ಮಾಡಿಟ್ಟಿದ್ದೆ. ಮಧ್ಯಾಹ್ನ ಬೆಳಗ್ಗೆ ಮಾಡಿಟ್ಟಿರೋ ರೈಸು ಮಧ್ಯಾಹ್ನ ನನ್ನ ಮಕ್ಕಳು ಟೊಮೊಟೊ ಬಾತ್ ಮಾಡ್ಕೊಂಡು ತಿಂದಿದ್ದಾರೆ. ಆ ರೈಸ್ ಹಂಗೆ ಉಳ್ಕೊಂತು. ಹಾಗಾಗಿ ನೈಟು ನಾನು ಖಾಲಿ ಮಾಡೋಣ ಅಂದ್ಬಿಟ್ಟು ಮುದ್ದೆನೂ ಕೂಡ ಸ್ವಲ್ಪನೇ ಮಾಡ್ತಾಯಿದ್ದೀನಿ. ನನಗೆ ನಮ್ಮ ಮನೆಯವ್ರಿಗೆ ಅಷ್ಟೇ ಮುದ್ದೆ, ಮಕ್ಳಿಗೇನು ಮಾಡ್ತಾಯಿಲ್ಲ, ಅವರು ರೈಸ್ ತಿನ್ಕೊತಾರೆ. ಈಗ ಸಾಂಬಾರಿಗೆ ಇಟ್ಬಿಟ್ಟು ಇದಕ್ಕೆ ತೆಂಗಿನಕಾಯಿ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಬೇಕು. ಯಾಕಂದರೆ ಹುಳಿ ಮುಂದೆ ಇದ್ದರೆ ಚೆನ್ನಾಗಿರುತ್ತೆ ಹುಳಿ ಸಾಂಬಾರಿಗೆ. ಅಂದರೆ ಅವರೆಕಾಳು ಹುಳಿ, ಹಸಿ ಕಾಳು ಹುಳಿಗೆ ಹುಣಸೆಹಣ್ಣು ಹಾಕಲೇಬೇಕು. ಒಣಕಾಳಿಗೆ ನಾನು ಹುಣಸೆಹಣ್ಣು ಹಾಕಲ್ಲ, ಒಂದೊಂದು ಟೈಮ್ ಹಾಕ್ತೀನಿ, ಒಂದೊಂದು ಟೈಮ್ ಹಾಕಲ್ಲ. ಬರೀ ಟೊಮೊಟೊನ ಹಾಕಿ ಮಾಡ್ಕೊಂಬಿಡ್ತೀನಿ. ಹಾಗೆಯೇ ಊರಿಗೆ ಹೋಗಿದ್ರು ನಮ್ಮ ಮನೆಯವರು ಮತ್ತು ಮಕ್ಕಳು ಅಂತ ಹೇಳಿದ್ನಲ್ವ, ಮಾವಿನ ಹಣ್ಣು ತೊಗೊಂಬಂದಿದ್ದಾರೆ. ನಮ್ಮಮ್ಮ ತಿನ್ನಲ್ಲ, ತಿಂದರೂ ಆಗಲ್ಲ ನಮ್ಮಮ್ಮನಿಗೆ, ಹಾಗಾಗಿ ಹಂಗೆ ಇಟ್ಟಿದ್ರಂತೆ ರಾಗಿಲಿ, ಅದನ್ನು ಕೊಟ್ಟು ಕಳಿಸಿದ್ದಾರೆ. ಇವಾಗ ಸ್ವಲ್ಪ ಹುಣಸೆಹಣ್ಣು ಕೂಡ ನೆನೆಸಿ ಎತ್ತಿಡೋಣ ಅಂದ್ಬಿಟ್ಟು ಎತ್ತಿಡ್ತಾ ಇದ್ದೀನಿ. ಯಾಕಂದರೆ ತಕ್ಷಣಕ್ಕೆ ವಾಂಗಿಬಾತ್ ಆಗಿರ್ಬೋದು, ಪುಳಿಯೋಗರೆ ಆಗಿರ್ಬೋದು, ಇನ್ನೊಂದು ಮತ್ತೊಂದು, ಮತ್ತು ಹುಣಸೆಹಣ್ಣಲ್ಲಿ ಯಾವುದೇ ಒಂದು ಐಟಮ್ ಮಾಡಿದ್ರೂ ಅರ್ಜೆಂಟಾಗಿ ಹಾಕ್ಕೊಬೋದು. ಹಾಗಾಗಿ ಸ್ವಲ್ಪ ನೆನೆಸಿ ನಾನು ಫ್ರಿಡ್ಜಲ್ಲಿ ಇಟ್ಟಿರ್ತೀನಿ. ಅಂದರೆ ಹುಳಿ ತಕ್ಕೊಂಡು ಸ್ವಲ್ಪ ಗ್ಲಾಸ್ ಜಾರ್ಗೆ ಹಾಕಿ ಇಟ್ಕೊಬೋದು ನೀವು. ಈಗ ನೋಡಿ ಇಲ್ಲಿ ಬೆಂದಿದೆ ಕಾಳು ಮತ್ತು ಟೊಮೊಟೊ ಎಲ್ಲ ಬೇಯಕ್ಕೆ ಹಾಕಿದ್ನಲ್ವ, ಅದನ್ನೆಲ್ಲ ಬೇಯಿಸ್ಕೊಂಡಿದ್ದೀನಿ. ಈಗ ಟೊಮೊಟೊ ಸೈಡಿಗೆ ತಕ್ಕೊಂಡು ಈಗ ತೆಂಗಿನಕಾಯಿ, ಹುಣಸೆಹಣ್ಣು ಮತ್ತು ಸ್ವಲ್ಪ ಈರುಳ್ಳಿ ಇಷ್ಟನ್ನು ಹಾಕಿ ಚೆನ್ನಾಗಿ ರುಬ್ಕೊಬೇಕು. ಅದ್ರ ಜೊತೆಗೆ ಟೊಮೊಟೊ ದಪ್ಪ ದಪ್ಪ ರುಬ್ಕೊಬೇಕು. ಲಾಸ್ಟಲ್ಲಿ ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊಂಡು ರುಬ್ಕೊಂಡ್ರೆ ಹುಳಿ ಸಾಂಬಾರಿಗೆ ಖಾರ ರೆಡಿಯಾಗುತ್ತೆ. ಖಾರ ಇದಕ್ಕೆ ಬೆಂದಿರೋ ಕಾಯಿಗಳಿಗೆ ಕಾಳುಗಳಿಗೆ ಹಾಕ್ಬಿಟ್ಟು ಈಗ ಚೆನ್ನಾಗಿ ತಿರುಗಿಸ್ಕೊಂಡು ಕನ್ಸಿಸ್ಟೆನ್ಸಿ ನೋಡಿ ನೀರು ಹಾಕ್ಕೊಂಡು ಸ್ವಲ್ಪ ಗಟ್ಟಿನೇ ಮಾಡ್ಕೊಳ್ಳಿ. ಜಾಸ್ತಿ ನೀರಾದರೆ ಚೆನ್ನಾಗಿರಲ್ಲ, ಗಟ್ಟಿ ಇದ್ದರೆ ಚೆನ್ನಾಗಿರುತ್ತೆ ಸ್ವಲ್ಪ. ಈಗ ಕುದಿಯೋದಕ್ಕೆ ಇಡ್ತಾಯಿದ್ದೀನಿ. ಸಪ್ರೇಟಾಗಿ ಇದಕ್ಕೆ ಒಗ್ಗರಣೆನೂ ಕುಟ್ಕೊಬೇಕು. ನೀವು ಒಟ್ಟಿಗೆ ಬೇಯೋದಕ್ಕೆ ಹಾಕ್ತಿರಲ್ಲ, ಆವಾಗ ಕುಟ್ಕೊಂಡ್ರೂ ಆಗುತ್ತೆ. ಲಾಸ್ಟಲ್ಲಿ ಸಾಂಬಾರೆಲ್ಲ ಆದಮೇಲೆ ಕುದಿಯೋದಕ್ಕೆ ಇಡ್ತೀರಲ್ಲ, ಆವಾಗ ಹಾಕ್ಕೊಂಡ್ರೂ ಆಗುತ್ತೆ ಒಗ್ಗರಣೆ. ಯಾವಾಗ ಬೇಕಾದರೂ ಹಾಕ್ಕೊಬೋದು, ಹೆಂಗೆ ಬೇಕಾದರೂ ಮಾಡ್ಕೊಬೋದು ನೀವು ಹುಳಿ ಸಾಂಬಾರು. ನಾನಾ ರೀತಿ ಮಾಡ್ತಾರೆ ಹುಳಿ ಸಾಂಬಾರು. ನಮ್ಮ ಮನೇಲಿ ಜಾಸ್ತಿ ಇದೇ ಥರ ಮಾಡೋದು. ಟೊಮೊಟೊ ಹಸಿದು ರುಬ್ತಾರೆ, ಮತ್ತು ಇದು ಬೇಯಿಸಿರೋದು ರುಬ್ಕೊಳ್ತಾರೆ. ನಮ್ಮ ಮನೇಲಿ ಸಾಮಾನ್ಯವಾಗಿ ಜಾಸ್ತಿ ಇದೇ ಥರನೇ ಮಾಡೋದು. ಈಗ ಒಗ್ಗರಣೆ ಹಾಕ್ತಾಯಿದ್ದೀನಿ. ಅಂದರೆ ಇದು ಒಗ್ಗರಣೆ ಹಾಕೋದಕ್ಕೆ ಈ ಕೈ ಬಟ್ಲು ಅಂತಾರಲ್ಲ, ಅದು ಡಿಮಾರ್ಟಲ್ಲಿ ತಂದಿದ್ದು ಇದು. ಮೊನ್ನೆ ಅಷ್ಟೇ ತಂದೆ ನಾನು, ಫಸ್ಟ್ ಟೈಮ್ ಯೂಸ್ ಮಾಡ್ತಾಯಿದ್ದೀನಿ.
ಅಂದರೆ ಒಂದು ಎರಡು ಮೂರು ಟೈಮ್ ಯೂಸ್ ಮಾಡಿದ್ದೀನಿ ಮೊದಲೇ. ಇದೊಂಥರ ಚೆನ್ನಾಗಿದೆ, ಇಷ್ಟೇ ಇಷ್ಟು ಕೈ ಬಟ್ಲು ಒಗ್ಗರಣೆ ಹಾಕೋದಕ್ಕೆ ಅಂದ್ಬಿಟ್ಟು ಇದರಲ್ಲೇ ಹಾಕ್ತಾಯಿದ್ದೀನಿ, ನೋಡೋಣ ಅಂತ ಅಂದ್ಬಿಟ್ಟು ಇವತ್ತು. ಚೆನ್ನಾಗಿದೆ, ಸ್ವಲ್ಪನೇ ಒಗ್ಗರಣೆ ಹಾಕ್ಕೊಳ್ಳೋಕ್ಕೆ ಚೆನ್ನಾಗಿದೆ. ಈಗ ಒಗ್ಗರಣೆಗೆ ಹಾಕ್ಬಿಟ್ಟು ನೋಡಿ ಆಲ್ರೆಡಿ ಬೇಯ್ತಾ ಇದೆ. ನಾನು ಈ ಕಡೆ ಒಗ್ಗರಣೆ ಇನ್ನೂ ಹಾಕ್ತಾಯಿದ್ದೀನಿ, ಈ ಕಡೆ ಬೇಯ್ತಾ ಇದೆ. ಒಗ್ಗರಣೆ ಹಾಕ್ಬಿಟ್ಟು ಬೇರೆ ಕೆಲಸಗಳು ನೋಡ್ಕೊಬೇಕು. ಅದೇ ಹೇಳಿದ್ನಲ್ಲ, ಮುದ್ದೆ ಮಾಡ್ತೀನಿ ಒಂದು ನನಗೆ ನಮ್ಮ ಮನೆಯವ್ರಿಗೆ, ರೈಸು ಮಕ್ಕಳು ತಿನ್ಕೊತಾರೆ. ಈಗ ಒಗ್ಗರಣೆ ಹಾಕ್ಬಿಟ್ಟು ಹಾಗೆ ಹಿಂದೆಯೇ ನಾನು ಅಡುಗೆ ಮನೆ ಕೂಡ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಬೆಳಗ್ಗೆ ನನ್ನ ಮಗ ಸ್ಪೆಷಲ್ ಕ್ಲಾಸ್ಗೆ ಏಳು ಇಪ್ಪತ್ತೈದಕ್ಕೆ ವ್ಯಾನ್ ಬರುತ್ತೆ, ಅಷ್ಟರೊಳಗೆ ನಾನು ಬಾಕ್ಸ್ ರೆಡಿ ಮಾಡಿರಬೇಕು. ಬಂದು ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡು ನಾನು ಕೆಲಸಗಳು ಮಾಡ್ಕೊಳ್ಳೋಕ್ಕಾಗಲ್ಲ, ಅಂದರೆ ಮಕ್ಕಳಿಗೆ ಬಾಕ್ಸು ಮಾಡೋಕ್ಕಾಗಲ್ಲ, ಬಾಕ್ಸ್ಗೆಲ್ಲ ತಿಂಡಿ. ಹಾಗಾಗಿ ಒಂದೇ ಸಲ ತೊಳೆದಿಟ್ಬಿಟ್ಟು ಅಡುಗೆ ಮನೆ ಕ್ಲೀನ್ ಮಾಡಿಬಿಟ್ಟು ಮಲ್ಕೊಂಬಿಟ್ರೆ ಬೆಳಗ್ಗೆ ನನಗೆ ಈಸಿ ಆಗುತ್ತೆ. ಇವರು ಅಷ್ಟೇ, ನನ್ನ ಮಕ್ಕಳು ಅವರು ಇಬ್ಬರು ಕಾಲೇಜಿಗೆ ಹೋಗ್ತಾರಲ್ಲ, ಅವರು ಸ್ವಲ್ಪ ಲೇಟಾಗಿ ಎದ್ದೇಳ್ತಾರೆ, ಏನೂ ಮಾ ಕೆಲಸಗಳು ಮಾಡಲ್ಲ, ಬರೀ ಕಸ ಗುಡಿಸಿ ನೆಲ ಒರೆಸಿ ಹೋಗ್ತಾರೆ. ಮಿಕ್ಕಿದ ಕೆಲಸಗಳು ನಾನು ಮಾಡ್ಕೊಬೇಕು. ಪೂಜೆ ಮಾಡೋದಿದ್ರೆ ಪೂಜೆ ಮಾಡೋಗ್ತಾರೆ. ಅಷ್ಟಾದರೆ ಕೆಲಸ ಎಷ್ಟೋ ಆದಂಗೆ ನನಗೆ. ಅದಕ್ಕೆ ಅದಾದರೂ ಮಾಡಿಬಿಟ್ಟು ಹೋಗಿ ಅಂದ್ಬಿಟ್ಟು ಹೇಳ್ತೀನಿ ಅವ್ರಿಗೆ, ಅದನ್ನಾದರೂ ಮಾಡಿಬಿಟ್ಟು ಹೋಗ್ತಾರೆ ಅವರು. ಮತ್ತು ಸಣ್ಣ ಪುಟ್ಟ ಕೆಲಸಗಳೆಲ್ಲ ನಾನು ಮಾಡ್ಕೊಳ್ತೀನಿ. ಈಗ ನನ್ನ ಮಗ ಭಾನುವಾರ ಜ್ಯೂಸ್ ಮಾಡ್ತೀನಿ ಅಂದ್ಬಿಟ್ಟು ಮಾವಿನ ಹಣ್ಣಿನ ಜ್ಯೂಸು, ಅಂದರೆ ಅಮ್ಮ ಕೊಟ್ಟು ಕಳಿಸಿದ್ರಲ್ಲ ಮಾವಿನ ಹಣ್ಣು, ಅದರಲ್ಲಿ ಜ್ಯೂಸ್ ಮಾಡ್ತೀನಿ ಅಂದ್ಬಿಟ್ಟು ಮಾಡ್ತಾಯಿದ್ದೇನೆ. ಯಾವಾಗಲೂ ಶಾರ್ಟ್ಸ್ ನೋಡ್ತಾ ಇರ್ತಾನೆ ಇವನು, ಜಾಸ್ತಿ ಮೊಬೈಲ್ ಎತ್ಕೊಂಡ್ರೆ. ಅದರಲ್ಲಿ ನೋಡಿದ್ದಾನೆ, ಮಮ್ಮಿ ನಾನೇ ಮಾಡ್ತೀನಿ ಜ್ಯೂಸು ಅಂದ್ಬಿಟ್ಟು. ಮೊಸ್ರು ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ, ಹಾಲು ಮೊಸರು ಎಲ್ಲ ಹಾಕಿ ಮಾಡಿದ್ರೆ. ಇವನು ಬೇಡ ಮಮ್ಮಿ ನಾನು ಹಾಲಲ್ಲೇ ಮಾಡ್ತೀನಿ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೇನೆ, ಬಾ ವಿಡಿಯೋ ಮಾಡ್ಕೊ ಅಂತ ಅಂದ್ಬಿಟ್ಟು ವಿಡಿಯೋ ಮಾಡ್ಕೊತಾ ಇದ್ದೀನಿ ಒಂದು. ಆಮೇಲೆ ಒಂದು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ, ಆಮೇಲೆ ಅವನೇ ವಿಡಿಯೋ ಮಾಡಿಕೊಂಡು ಜ್ಯೂಸೆಲ್ಲ ಮಾಡಿ ನನಗೂ ಕೂಡ ತಂದು ಕೊಟ್ಟ. ಚೆನ್ನಾಗಿತ್ತು ಜ್ಯೂಸು. ಸಿಕ್ಕಾಪಟ್ಟೆ ಎಕ್ಸಸ್ ಆಫ್ ಹೀಟ್ ಆಗುತ್ತೆ ಅದು ಬಾಡಿ. ಮಾವಿನ ಹಣ್ಣು ತಿಂದರೆ, ಹಲಸಿನ ಹಣ್ಣು ತಿಂದರೆ ಇದೊಂದು ಎಷ್ಟು ಬೇಕೋ ಅಷ್ಟೇ ತಿನ್ನಬೇಕಾಗುತ್ತೆ, ಜಾಸ್ತಿ ತಿನ್ನಬಾರ್ದು, ಇಲ್ಲಾಂದರೆ ಲೂಸ್ ಮೋಷನ್ ಆಗುತ್ತೆ ಜಾಸ್ತಿ ತಿಂದರೆ. ನನ್ನ ಮಕ್ಳಿಗೂ ಆಗಲ್ಲ ಜಾಸ್ತಿ ತಿನ್ಬೇಡಪ್ಪ ಅಂತೇಳಿ ಅವನು ಬರೀ ಜ್ಯೂಸ್ ಅಷ್ಟೇ ಕುಡ್ದ. ಡೈಲಿ ಒಂದು ಅರ್ಧ ಅರ್ಧ ಮುಕ್ಕಾಲು ಭಾಗ ಇಲ್ಲ ಒಂದೊಂದು ತಿಂದರೂ ಏನೂ ಆಗಲ್ಲ. ಹಿಂದಿಂದೆ ಹಿಂದಿಂದೆ ಎರಡು ಮೂರು ಕುಯ್ಕೊಂಡು ತಿಂದ್ಬಿಟ್ರೆ ನೋಡಿ ಈ ಥರ ಆಗುತ್ತೆ. ನೋಡಿ ಜ್ಯೂಸ್ ಮಾಡಿ ಗ್ಲಾಸ್ಗೆ ಹಾಕಿದ್ದಾನೆ, ಸರ್ವ್ ಮಾಡಿದ್ದಾನೆ. ಅದಕ್ಕೆ ಐಸ್ ಬೇರೆ ಹಾಕಿದ್ದಾನೆ. ನನಗೆ ಐಸು ಕೋಲ್ಡು ಆಗಲ್ಲ ಅಂತಂದ್ರೂ ಐಸ್ ಹಾಕಿ ನನಗೆ ಕುಡಿಯೋದಕ್ಕೆ ಕೊಟ್ಟ. ಮತ್ತು ಮಮ್ಮಿ ಟೇಸ್ಟ್ ನೋಡು ಹೆಂಗಿದೆ ಅಂದ್ಬಿಟ್ಟು ನಾನು ವೀಡಿಯೋ ಎಡಿಟ್ ಮಾಡ್ತಾ ಕೂತಿದ್ದೆ. ಟೇಸ್ಟ್ ನೋಡು ಅಂತ ಕೊಟ್ಟ. ಐಸು ಬಾಯಿಗೆಲ್ಲ ಸಿಕ್ಬಿಡ್ತು ನನಗೆ, ಅದು ಇನ್ನೂ ಕರಗೇ ಇರಲಿಲ್ಲ, ಹಾಗೆ ಹಾಕ್ಕೊಟ್ಟಿದ್ದ. ನನಗೆ ಐಸ್ ಹಾಕೊಂಡು ಕುಡಿದ್ರೆ ಆಗಲ್ಲ, ಯಾವುದೇ ಒಂದು ಜ್ಯೂಸ್ ಆಗಲಿ ನಾನು ಐಸ್ ಹಾಕಲ್ಲ, ಹಾಗೆ ಕುಡಿತೀನಿ. ನಾನು ಕುಡಿಬೇಕಾದ್ರೆ, ಕುಡಿಯೋರ್ಗು ಬೇಕಾದರೆ ಐಸ್ ಹಾಕಿ ಕುಡಿತೀನಿ ನಾನು. ಈಗ ಕುಡಿದ್ಬಿಟ್ಟು ಎಲ್ಲ ಆದಮೇಲೆ ಭಾನುವಾರ ಏನೂ ಕೆಲಸ ಇರಲ್ಲ ನಮಗೆ, ಸುಮ್ಮನೆ ರೆಸ್ಟ್ ಮಾಡೋದಷ್ಟೇ. ನಾನು ವೀಡಿಯೋ ಎಡಿಟ್ ಮಾಡ್ಕೊಂಡು ಕುಂತಿದ್ದೆ. ನೈಟು ಕೆಲಸ ಎಲ್ಲ ಮುಗಿಸಿ ಮತ್ತು ಸಾಂಬಾರಿತ್ತು, ಅವರೆಕಾಳು ಸಾಂಬಾರು, ಅದಕ್ಕೇ ರೈಸ್ ಮಾಡಿದ್ದೆ. ಎಲ್ಲ ಆದಮೇಲೆ ವಾಕ್ ಹೋಗಿ ಬಂದು ಕೆಲಸ ಎಲ್ಲ ಮುಗಿದ್ಮೇಲೆ ಲಾಸ್ಟಲ್ಲಿ ನಾನು ಇನ್ನೂ ಊಟ ಮಾಡಿರಲಿಲ್ಲ ನೈಟು. ಹಂಗೆ ಬೆಳಗ್ಗೆ ಏಳು ಇಪ್ಪತ್ತೈದಕ್ಕೆ ವ್ಯಾನ್ ಬರುತ್ತಲ್ಲ ನನ್ನ ಮಗನಿಗೆ ಸ್ಪೆಷಲ್ ಕ್ಲಾಸು, ಹಾಗಾಗಿ ಅಷ್ಟರಲ್ಲಿ ಬಾಕ್ಸ್ ರೆಡಿ ಮಾಡಬೇಕು ಅಂದ್ಬಿಟ್ಟು ನಾಳೆ ಎಲ್ಲ ಒಟ್ಟೊಟ್ಟಿಗೆ ಮಾಡ್ಕೊಳ್ಳೋಕ್ಕಾಗಲ್ಲ ಅಂದ್ಬಿಟ್ಟು ಈಗಲೇ ಚಪಾತಿ ಹಿಟ್ಟು ಕಲಸಿಟ್ಬಿಡೋಣ ಅಂತ ಅಂದ್ಬಿಟ್ಟು ಚಪಾತಿ ಹಿಟ್ಟು ಕಲಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ಅವರೆಕಾಳು ಸುಲಿದಿರೋದು ಇನ್ನೂ ಇತ್ತು, ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ಅದು ಆಗಲೇ ಬ್ಲಾಕ್ ಬ್ಲಾಕ್ ಆಗ್ತಿತ್ತು ಕಾಳುಗಳು ಫ್ರಿಡ್ಜಲ್ಲಿ ಇಟ್ಟಿರೋದು. ಹಾಗಾಗಿ ನಾನು ಆ ಕಾಳು ಗೊಜ್ಜೆ ಮಾಡಿಬಿಡೋಣ ಅಂದ್ಬಿಟ್ಟು ಗೊಜ್ಜು ಥರ ಮಾಡಿದ್ದೆ ಚಪಾತಿಗೆ ಬೆಳಗ್ಗೆ. ಇವಾಗ ಎಲ್ಲ ಕಲಿಸ್ತಾ ಇದ್ದೀನಿ, ಸ್ವಲ್ಪ ನೀರು ಹಾಕ್ಕೊಂಡು ಮಾಡಿಬಿಟ್ಟು ಬೆಳಗ್ಗೆ ಮತ್ತೆ ಅವನಿಗೆ ಬಾಕ್ಸ್ ಎಲ್ಲ ರೆಡಿ ಮಾಡಿ ಕೊಟ್ಟು ಕಳಿಸಿದ್ದಾಯಿತು. ವ್ಯಾನ್ ಅಂತೂ ಸಿಕ್ಕಾಪಟ್ಟೆ ಲೇಟಾಗಿ ಬರುತ್ತೆ ಒಂದೊಂದು ದಿನ. ಇವನು ವ್ಯಾನ್ ಲೇಟಾಗಿ ಬರುತ್ತೆ ಮಮ್ಮಿ ಅಂತ ಕುಂತೇ ಇರ್ತಾನೆ. ಆಮೇಲೆ ನಾನು ಬಲವಂತವಾಗಿ ಕಳಿಸ್ತೀನಿ. ನಾನು ಬಲವಂತವಾಗಿ ಕಳಿಸ್ದಾಗ ವ್ಯಾನ್ ಬೇಗ ಬರೋದೇ ಇಲ್ಲ, ಲೇಟಾಗಿ ಬರುತ್ತೆ. ಅವನಿಗೆ ವ್ಯಾನ್ ಬರುತ್ತೆ ಅನ್ನೋದು ಗೊತ್ತಾಗಲ್ಲ, ನಾವೇ ಹೇಳಬೇಕು ಕಳಿಸ್ಬೇಕು. ಇಲ್ಲ ಮಮ್ಮಿ ಲೇಟಾಗಿ ಬರುತ್ತೆ ಅಂದ್ಬಿಟ್ಟು ಕುಂತೇ ಇರ್ತಾನೆ. ಹಾಗಾಗಿ ಅವನ್ನ ಕಳಿಸಿ ನೈಟೇನೆ ಇದು ರೆಡಿ ಮಾಡಿ ಇಟ್ಬಿಡೋಣ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ತರಕಾರಿ ಎಲ್ಲ ಒಟ್ಟೊಟ್ಟಿಗೆ ಒಂದೇ ಥರ ಇಟ್ಟರೆ ನಮಗೆ ಬೆಳಗ್ಗೆ ಈಸಿ ಆಗುತ್ತೆ ಅಂದ್ಬಿಟ್ಟು ಒಟ್ಟಿಗೆ ಇಟ್ಟಿದ್ದೆ. ಈಗ ನೋಡಿ ಬೆಳಗ್ಗೆ ಎದ್ದು ಗೊಜ್ಜು ಮಾಡಿ ಚಪಾತಿ ಮಾಡಿ ಎಲ್ಲ ರೆಡಿ ಮಾಡಿದ್ದೀನಿ. ಇವತ್ತು ನಾಲ್ಕು ಮುಕ್ಕಾಲಿಗೆ ಎದ್ದಿರೋದು ಅವನು. ಸ್ವಲ್ಪ ಬರೆಯೋದು ಜಾಸ್ತಿ ಇತ್ತಂತೆ, ನಾಲ್ಕು ಮುಕ್ಕಾಲಿಗೆ ಎದ್ದು ಬರ್ಕೊಂಡು ಕೂತಿದ್ದ. ನಾನು ಒಂದು ಐದು ಕಾಲಿಗೆ ಅಲಾರಾಮ್ ಇಟ್ಟಿದ್ದೆ. ಕರೆಕ್ಟಾಗಿ ಇನ್ನೂ ಐದು ಗಂಟೆ ಐದು ಗಂಟೆನೂ ಆಗಿರಲಿಲ್ಲ ಆವಾಗಲೇ ಎದ್ದೆ ನಾನು ಕೂಡ. ಅವನು ಬರ್ಕೊತಾ ಇದ್ದ. ಐದು ಗಂಟೆಗೆ ಎದ್ದು ಆಮೇಲೆ ನೀರು ಬೇರೆ ಖಾಲಿ ಆಗಿಬಿಟ್ಟಿತ್ತು, ಮೋಟ್ರು ಆನ್ ಮಾಡಿರಲಿಲ್ಲ ನಿನ್ನೆ. ಆಂಟಿ ಮನೆಗೆ ಅಂದರೆ ಓನರ್ ಮನೆಗೆ ಅವರು ಏಕಾದಶಿ ಹಬ್ಬ ಮಾಡ್ತಾರಂತೆ, ಅದಕ್ಕೋಸ್ಕರ ಕೆಲಸ ಎಲ್ಲ ಮಾಡ್ಕೊಳ್ಬೇಕು, ಮನೆಗೆ ಕ್ಲೀನ್ ಮಾಡಬೇಕು ಅಂತ ಅಂದ್ಬಿಟ್ಟು ನೀರೆಲ್ಲ ನಿನ್ನೆ ಖಾಲಿ ಮಾಡಿಬಿಟ್ಟಿದ್ರು. ಅವರು ಆನ್ ಮಾಡಿದ್ದಾರೆ ಅಂತ ಅಂದ್ಕೊಂಡು ನಾನು ಸುಮ್ಮನೆ ಇದ್ದೀನಿ, ಆನೇ ಮಾಡಿಲ್ಲ. ಆಮೇಲೆ ಬೆಳಗ್ಗೆ ಎದ್ದು ನೋಡ್ತೀನಿ ನೀರಿಲ್ಲ ಐದು ಐದು ಕಾಲಲ್ಲಿ. ಇವನು ಬರ್ಕೊತಾ ಇದ್ದ, ಹೋಗಪ್ಪ ಆನ್ ಮಾಡು ಅಂದೆ. ಮಮ್ಮಿ ಬರೆಯೋ ಜಾಸ್ತಿ ಐತೆ ಅಂತಿದ್ದ. ಆಮೇಲೆ ನಾನೇ ಆನ್ ಮಾಡ್ಬಿಟ್ಟು ಬಂದು ಒಂದು ಅರ್ಧ ಆನ್ ಮಾಡಿಕೊಂಡೆ. ಆಮೇಲೆ ಮಿಕ್ಕಿದ್ದು ಆನ್ ಮಾಡೋಣ ಅಂತ ಅಂದ್ಬಿಟ್ಟು, ಅಂದರೆ ಮಕ್ಕಳನ್ನೆಲ್ಲ ಸ್ಕೂಲ್ಗೆ ಕಳಿಸಿ ಆನ್ ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ಆನ್ ಮಾಡಿಕೊಂಡೆ ನಾನು. ಆಮೇಲೆ ಮಕ್ಕಳನ್ನೆಲ್ಲ ಕಳಿಸಿ ಈಗ ಚಪಾತಿ ಎಲ್ಲ ರೆಡಿ ಮಾಡಿ ನೋಡಿ ಗೊಜ್ಜು ಈ ಥರ ಮಾಡಿದ್ದೀನಿ. ಕಾಳು ಗೊಜ್ಜು ಮಾಮೂಲಿ ಹುಳಿ ಸಾಂಬಾರು ಥರನೇ ಸ್ವಲ್ಪ ಗಟ್ಟಿ ಮಾಡ್ಕೊಳ್ಳೋದಷ್ಟೇ, ಅಂದರೆ ಏನು ರುಬ್ಬಿಲ್ಲ, ಹಂಗೆ ಒಗ್ಗರಣೆ ಹಾಕ್ಕೊಂಡು ಮಾಡ್ಕೊಂಡಿರೋದು. ಆಮೇಲೆ ಕಾಳು ಮತ್ತು ತರಕಾರಿ ಎಲ್ಲ ಸಪ್ರೇಟಾಗಿ ಬೇಯಿಸ್ಕೊಂಡಿದ್ದೆ. ಒಗ್ಗರಣೆ ಹಾಕ್ಬಿಟ್ಟು ಅದಕ್ಕೇ ಈರುಳ್ಳಿ, ಟೊಮೊಟೊ ಮತ್ತು ಧನಿಯಾ ಪೌಡ್ರೆಲ್ಲ ಹಾಕಿ ಲಾಸ್ಟಲ್ಲಿ ತೆಂಗಿನಕಾಯಿ ತುರಿ ಹಾಕಬೇಕು. ಈ ಕಾಳು ಬೇಯಿಸ್ಕೊಂಡಿರೋದೇನಿರುತ್ತೆ ಅದನ್ನೆಲ್ಲ ಹಾಕಿದೆಲ್ಲ ಆದಮೇಲೆ ಲಾಸ್ಟಲ್ಲಿ ತೆಂಗಿನ ತುರಿ ಹಾಕಿ ಕುದಿಸ್ಕೊಂಡ್ರೆ ರೆಡಿನೇ ಆಗಿಬಿಡ್ತು. ಬಾಕ್ಸ್ಗೆಲ್ಲ ಹಾಕ್ತಾಯಿದ್ದೀನಿ ಇವಾಗ. ಅವನಿಗೆ ಕೊಟ್ಟು ಕಳಿಸ್ಬಿಟ್ಟು ಎರಡು ಬಾಕ್ಸ್ ಕೊಟ್ಟು ಕಳಿಸ್ತಾ ಇದ್ದೀನಿ. ಅಂದರೆ ಇಲ್ಲಿ ತಿಂದು ಹೋಗೋಕ್ಕಾಗಲ್ಲ, ಟೈಮ್ ಆಗಿಬಿಡುತ್ತೆ ಅಂದ್ಬಿಟ್ಟು ಎರಡು ಬಾಕ್ಸ್ಗೆ ಹಾಕ್ತೀನಿ. ಅಲ್ಲೇ ಹೋಗಿ ಸ್ಪೆಷಲ್ ಕ್ಲಾಸ್ ಮುಗಿಸ್ಕೊಂಡು ಊಟ ಮಾಡ್ಬೋದಲ್ಲ ಅಂತ ಅಂದ್ಬಿಟ್ಟು, ಅಂದರೆ ತಿಂಡಿ ತಿನ್ಬೋದು. ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನಮಸ್ತೆ.